ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ನಿಮ್ಮೆಲ್ರಿಗೂ ಗೊತ್ತು, ನಿನ್ನೆ ಕನ್ನಡಪರ ಹೋರಾಟಗಾರರು ಒಂದಷ್ಟು ಬೆಂಗಳೂರಿನಲ್ಲಿ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡಿದ್ರು. ಏನು ಕನ್ನಡ ರಾರಾಜಿಸಲಿ, ಎಲ್ಲ ರಾಜಧಾನಿ ಬೆಂಗಳೂರಿನಲ್ಲಿ ಅತಿ ಹೆಚ್ಚು ಕನ್ನಡ ಇರಬೇಕು ಅಂದರೆ ಕಾನೂನಿನ ಅಡಿಯಲ್ಲೇ ಅರವತ್ತು ಭಾಗ ಕನ್ನಡ ಇರಬೇಕು, ಇನ್ನು ನಲವತ್ತು ಭಾಗ ಇಂಗ್ಲೀಷ್ ಇರಬೇಕು ಅನ್ನುವಂಥದ್ದನ್ನು ಹಿಡ್ಕೊಂಡು ಕನ್ನಡಪರ ಹೋರಾಟಗಾರರು ನಿನ್ನೆ ಏನು ಬೀದಿಗಿಳಿದಿದ್ರು. ಈ ವಿಚಾರದಲ್ಲಿ ಒಂದಷ್ಟು ಗಟ್ಟಿಯಾದ ಹೋರಾಟ ಮಾಡಿದ ಕಾರಣ ಈ ಹೋರಾಟ ಮಾಡಬೇಕಾದಂಥವ್ರು ಸರ್ಕಾರ. ಆದರೂ ಕೂಡ ಕನ್ನಡಪರ ಹೋರಾಟಗಾರರು ಕೈಗೆತ್ಕೊಂಡು ಮಾಡಿರುವಂಥದ್ದನ್ನ ಹೋರಾಟಗಾರರ ಹೋರಾಟದ ಮನಸ್ಥಿತಿಯನ್ನ ದಮನ ಮಾಡುವಂಥ ಕೆಲಸವನ್ನ ಇವತ್ತು ಏನು ರಾಜ್ಯ ಸರ್ಕಾರ ಮಾಡ್ಲಿಕ್ಕೆ ಹೊರಟಿದೆ. ಇವತ್ತು ಟಿ ಎನ್ ನಾರಾಯಣಗೌಡರು ಮತ್ತೆ ಅವರ ಹುಡುಗರನ್ನ ಎಲ್ಲರನ್ನೂ ಕೂಡ ಬಂಧಿಸಿ ಆ ಜೈಲಿಗೆ ಕಳಿಸುವಂತ ಕೆಲಸ ಆಗಿದೆ. ಹಾಗಾಗಿ ನಾವೆಲ್ಲ ಜವಾಬ್ದಾರಿ ಇರುವಂತ ಎಲ್ಲ ಕನ್ನಡಪರ ಹೋರಾಟಗಾರರು ಇವತ್ತು ಬೀದಿಗಿಳಿಬೇಕಾಗಿದೆ. ಆ ವಿಚಾರ ಆ ವಿಚಾರದಲ್ಲಿ ಬೆಳಗ್ಗೆ ನನಗೆ ಪ್ರವೀಣ್ ಕುಮಾರ್ ಶೆಟ್ಟರು ಫೋನ್ ಮಾಡಿದ್ರು. ಖುದ್ದಾಗಿ ಅವರೇ ಒಂದಷ್ಟು ಜವಾಬ್ದಾರಿಯನ್ನ ತಗೊಂಡು, ಇಲ್ಲ ನಾವೆಲ್ಲ ಒಗ್ಗಟ್ಟಾಗಿ ಈ ಸಂದರ್ಭದಲ್ಲಿ ನಿಲ್ಬೇಕು, ಹಾಗಾಗಿ ನಾಳೆ ಒಂದು ಖಂಡನಾ ಸಭೆಯನ್ನ ಮಾಡೋಣ ಅಂತೇಳಿ ತೀರ್ಮಾನವನ್ನು ಮಾಡಿದ್ವಿ. ತೀರ್ಮಾನವನ್ನ ಮಾಡಿದ ತಕ್ಷಣವೇ ಎಷ್ಟು ಫೋನ್ಗಳು ಬಂತು ಪ್ರವೀಣ್ ಸರ್ಗೆ ಅಂತಂದ್ರೆ, ನಿಜಕ್ಕೂ ಪೊಲೀಸ್ ಇಲಾಖೆ ಬೆಳಗ್ಗೆಯಿಂದ ಕಂಟಿನ್ಯೂಸ್ ಆಗಿ ಫೋನ್ ಮಾಡ್ತಾನೆ ಇದ್ದಾರೆ. ಅಲ್ಲಿ ಮಾಡ್ಲಿಕ್ಕೆ ಬಿಡ್ಲಿಲ್ಲ, ನಾವು ಪ್ಯಾಲೇಸ್ ಗ್ರೌಂಡ್ ನಲ್ಲಿ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ, ಅಲ್ಲೂ ಕೂಡ ಮಾಡ್ಲಿಕ್ಕೆ ಬಿಡ್ಲಿಲ್ಲ. ಈಗ ಸ್ಥಳ ಬದಲಾಯಿಸಿ ಮತ್ತೊಂದು ಸ್ಥಳಕ್ಕೆ ಹಾಕಿದೀವಿ. ಯಾವ ಸ್ಥಳ ಅಂತ ಹೇಳಿ ಈಗ ಪ್ರವೀಣ್ ಕುಮಾರ್ ಶೆಟ್ಟರೆ ಹೇಳ್ತಾರೆ, ಮತ್ತೆ ಎಲ್ಲಿ ಏನು ಅಂತ ಹೇಳಿ ನಾಳೆಯ ಸಭೆಯನ್ನ ಒಂದಷ್ಟು ಸಾಹಿತಿಗಳನ್ನ, ಎಲ್ಲಾ ಕನ್ನಡ ಪರ ಹೋರಾಟಗಾರರನ್ನ, ಯಾವುದೇ ಸಂಘಟನೆ ಬ್ಯಾನರ್ ಅಡಿಯಲ್ಲಿ ಅಲ್ಲದೆ ಎಲ್ಲರೂ ಕೂಡ ಸಾಮೂಹಿಕವಾಗಿ ನಾಳೆ ಬಂದು ನಮ್ಮ ಒಕ್ಕೊರಳಿನ ನಮ್ಮ ಏನು ನಿಲುವನ್ನ ಸರ್ಕಾರಕ್ಕೆ ಮುಟ್ಟಿಸುವಂತ ಕೆಲಸವನ್ನ ನಾಳೆ ಮಾಡಬೇಕಾಗಿದೆ. ಹಾಗಾಗಿ ನಾಳೆ ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಸಕ್ಕ ಏನು ಖಂಡನಾ ಸಭೆಯನ್ನ ಆಯೋಜಿಸಿದ್ದೀವಿ. ಅದ್ರ ಬಗ್ಗೆ ಪ್ರವೀಣ್ ಕುಮಾರ್ ಶೆಟ್ಟರು ಮಾತಾಡ್ತಾರೆ.
ನಮಸ್ಕಾರ. ವಿಶೇಷವಾಗಿ ನಿನ್ನೆ ನಾಮಫಲಕ ಕನ್ನಡದಲ್ಲಿರ್ಬೇಕಂತೇಳಿ ಕೆಲವು ಹೋರಾಟಗಳನ್ನ ಮಾಡಿದಂಥ ಕನ್ನಡ ಪರ ಹೋರಾಟಗಾರರನ್ನ, ಅಮಾಯಕ ಕಾರ್ಯಕರ್ತರನ್ನ ಪೊಲೀಸ್ ಅಧಿಕಾರಿಗಳು ಮತ್ತೆ ಸರ್ಕಾರ ಅವ್ರನ್ನ ಬಂಧಿಸಿ, ಅವ್ರ ಮನೆಗಳಿಗೆ ಪೊಲೀಸರನ್ನ ನುಗ್ಗಿಸಿ, ಆ ನಾಯಕರುಗಳ ಜೋಬ್ಗಳಿಗೆ ಕೈಗಳನ್ನ ಹಾಕಿ ಆ ಒಂದು ಅಮಾನ್ಯ ರೀತಿಯಲ್ಲಿ ನಡ್ಕೊಂಡಿದ್ದಾರೆ. ಇದನ್ನ KarnatakaRakshanaVedike ತೀವ್ರವಾಗಿ ಖಂಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೀವಿ. ಅದಕ್ಕಾಗಿ ಕನ್ನಡ ಹೋರಾಟಗಾರರು ಏನ್ ಕೇಳ್ತಾ ಇದ್ದೀವಿ ನಾವು? ಕರ್ನಾಟಕದಲ್ಲಿ ಕನ್ನಡ ಇರ್ಬೇಕಂತ ಕೇಳ್ತಾ ಇದ್ದೀವಿ. ಕನ್ನಡದ ಮಕ್ಕಳಿಗೆ ಕೆಲಸ ಕೊಡಿ ಅಂತ ಕೇಳ್ತಾ ಇದ್ದೀವಿ. ಅಥವಾ ಸಾಫ್ಟ್ವೇರ್ ಕಂಪ್ನಿಗಳಲ್ಲಿ ಬೇರೆಯವ್ರು ಬಂದು ಸೇರ್ಕೊಂಡಿದ್ದಾರೆ. ಕನ್ನಡದವ್ರ ಮೇಲೆ ದಿನನಿತ್ಯ ನಿರಂತರ ದಾಳಿ, ಸಾಮಾಜಿಕವಾಗಿ ದಾಳಿ ನಡೀತಾ ಇದೆ, ಸಾಂಸ್ಕೃತಿಕವಾಗಿ ದಾಳಿ ನಡೀತಾ ಇದೆ. ನಮ್ಮ ಉದ್ಯೋಗವನ್ನ ಕಿತ್ಕೊಂಡಿದ್ದಾರೆ, ನಮ್ಮ ನೆಲವನ್ನ ಕಿತ್ಕೊಂಡಿದ್ದಾರೆ, ನಮ್ಮ ನೀರನ್ನ ತಗೊಂತಾರೆ. ಆಡಳಿತ ಮಾಡುವಂತ ಎಲ್ಲಾ ರಾಜಕೀಯ ಪಕ್ಷಗಳು ಕನ್ನಡಿಗರ ಪರ ಅಂತಾರೆ, ಯಾರು ಕನ್ನಡಿಗರ ಪರವಾಗಿಲ್ಲ. ನಮ್ಗೆ ದುಡಿಮೆ ಇಲ್ಲ ಅಂದ್ರೂ, ಆರೋಗ್ಯ ಸರಿ ಇಲ್ಲ ಅಂದ್ರೂ ದಿನನಿತ್ಯ ಬೆಳಿಗ್ಗೆ ಆದ್ರೂ ನಾವು ಕೋರ್ಟ್ಗೆ ಹೋಗಿ ನಿಂತ್ಕೊಳ್ಳೇಬೇಕು. ವರ್ಷಗಟ್ಟಲೆ ನಿಂತ್ಕೊಂತಾ ಇದ್ದೀವಿ. ನಮ್ಮ ಕನ್ನಡ ಹೋರಾಟಗಾರರ ಬೇಡಿಕೆಗಳನ್ನ ಯಾರು ಆಲಿಸೋರಿಲ್ಲ. ರಾಜಕೀಯಕ್ಕಾಗಿ ನಾವು ಹೋರಾಟ ಮಾಡಿಲ್ಲ, ಅಥವಾ ನಿನ್ನೆ ನಡೆದಂತ ಕಾರ್ಯಕರ್ತರು ಯಾರ ಡಕಾಯಿತಿ ಮಾಡಿಲ್ಲ, ದರೋಡೆ ಮಾಡಿಲ್ಲ, ಯಾರು ಕೊಲೆ ಮಾಡಿಲ್ಲ. ಆದ್ರೂ ಸಹ ಅವ್ರನ್ನ ಕ್ರಿಮಿನಲ್ಗಳ ರೀತಿ ವರ್ತಿಸ್ತಾ ಇರುವಂತದ್ದು ತೀವ್ರವಾಗಿ ಖಂಡಿಸ್ತೀವಿ. ಅದರ ವಿರುದ್ಧ ಇವತ್ತು ಸಂಜೆಯಿಂದ ಬೆಳಗ್ಗೆ ನಾವು ನಿರಂತರವಾಗಿ ಹೋರಾಟದಲ್ಲಿದ್ದೀವಿ. ನಾಳೆ ಪ್ಯಾಲೇಸ್ ಪ್ಯಾಲೇಸ್ ಅಲ್ಲಿ ನಾವು ಕಿಂಗ್ಸ್ ಕೋರ್ಟ್ ಅಲ್ಲಿ ಸಭೆಯನ್ನು ಆಯೋಜನೆ ಮಾಡಿದ್ವಿ. ಆದ್ರೆ ಅಲ್ಲಿ ಹಿರಿಯ ಅಧಿಕಾರಿಗಳು ರಾಜಕಾರಣಿಗಳ ಒತ್ತಡದಿಂದ ಆದ ಆ ಹಾಲನ್ನ ನಮ್ಗೆ ಕೊಡದೆ ರೀತಿ ಕೊಡದೇ ಇರೋ ರೀತಿಯಲ್ಲಿ ಮಾಡಿ ಮಾಲೀಕನಿಗೆ ಬೆದರಿಕೆಯನ್ನ ಹಾಕಿ ಅದನ್ನ ಕ್ಯಾನ್ಸಲ್ ಮಾಡಿದ್ರು. ಅದಾದ್ಮೇಲೆ ನೆಕ್ಸ್ಟ್ ನಾವು ಬ್ಯಾಡ್ಮಿಂಟನ್ ಕೋರ್ಟ್ ಅಲ್ಲಿ ನಾಳೆ ಹನ್ನೊಂದು ಗಂಟೆಗೆ ಸಭೆಯನ್ನ ಆರಂಭ ಮಾಡ್ತೀವಿ. ಹಿರಿಯ ಸಾಹಿತಿಗಳು ಬರ್ತಾರೆ, ಪತ್ರಕರ್ತ ಬಂಧುಗಳು ಬರ್ತಾರೆ. ಆದ್ರಿಂದ ಎಲ್ಲ ಕನ್ನಡ ಹೋರಾಟಗಾರರು, ಯಾಕಂದ್ರೆ ಅಳಿವು ಉಳಿವಿನ ಪ್ರಶ್ನೆ, ನಾವು ಕನ್ನಡ ಹೋರಾಟಗಾರರು ನಮ್ಮಲ್ಲಿ ಸಾವಿರ ಭಿನ್ನಾಭಿಪ್ರಾಯ ಇದ್ದೇ ಇದೆ. ಅದನ್ನ ನಾವು ಭಿನ್ನಾಭಿಪ್ರಾಯಗಳನ್ನ ಬಿಟ್ಟು ಕನ್ನಡಕ್ಕಾಗಿ ಎಲ್ಲ ಒಂದೇ, ಯಾರಿಗೆ ತೊಂದರೆ ಆದ್ರೂ ಕನ್ನಡದ ವಿಷಯದಲ್ಲಿ ನಾವೆಲ್ಲ ಒಟ್ಟಿಗೆ ಇರ್ತೀವಿ. ಕನ್ನಡಕ್ಕಾಗಿ ಏನ್ ಬೇಕಾದ್ರೂ ಮಾಡೋಕೆ ರೆಡಿ ಇರ್ತೀವಿ. ಇವತ್ತೇನೋ ನಾರಾಯಣಗೌಡ ಮತ್ತು ಅವ್ರ ತಂಡವನ್ನ ಜೈಲಿಗೆ ಹಾಕಿರ್ಬೋದು, ಆದ್ರೆ ನಾಳೆ ಎಲ್ಲಾ ಸಂಘಟನೆಗಳು ಬೆಂಗಳೂರು ನಗರ ಇಳಿದ್ರೆ ಪರಿಸ್ಥಿತಿ ನೆಟ್ಟಗಿರಲ್ಲ. ಇದನ್ನ ಸರ್ಕಾರ ಮನಗಾಣಗೊಳ್ಬೇಕಾಗತ್ತೆ. ಮತ್ತೆ ಈ ಕೂಡಲೇ ಯಾರು ಬಂಧನ ಮಾಡಿದ್ರೋ ಅವ್ರನ್ನ ಬೇಷರತ್ತಾಗಿ ಬಿಡುಗಡೆ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಅವ್ರು ಕನ್ನಡದ ಹೋರಾಟ ಮಾಡ್ತಾ ಇದಾರೆ. ಎಷ್ಟು ವರ್ಷದಿಂದ ಹೋರಾಟ ಮಾಡ್ತಾ ಇದೀವಿ. ಸರ್ಕಾರ ನಿಮ್ಮ ಮಹಾನಗರ ಪಾಲಿಕೆ ಅಧಿಕಾರಿಗಳಿಗೆ ಕೆಲಸ ಮಾಡಿದ್ರೆ ಎರಡ್ ಸಾವಿರದ ನಾಲ್ಕನೇ ಇಸ್ವಿಯಲ್ಲಿ ನಾವೆಲ್ಲ ಒಟ್ಟಿಗೆ ಬೋರ್ಡ್ಗಳನ್ನ ಒಡೆದಾಕಿರುವಂತದ್ದು.
ಹೌದು, ನವೆಂಬರ್ ಒಂದು
ಬೆಂಗಳೂರು ನಗರದಲ್ಲಿ ಎಲ್ಲಾ ಬೋರ್ಡ್ಗಳನ್ನ ಹೊಡೆದಾಕಿ ಕೇಸ್ಗಳನ್ನ ಹಾಕಿದ್ರಿ. ಇವತ್ತು ನಮ್ಮ ಮೇಲೆ ಎಷ್ಟು ಕೇಸ್ ಇದೆ? ಯಾರು ತೆಗೆದ್ರಿ ನಮ್ಮ ಮೇಲೆ ಕೇಸ್ಗಳಿರುವಂತ ಕೇಸ್ಗಳನ್ನ ಯಾರು ತೆಗೆದೀರಾ? ನೀವು ಬಿಜೆಪಿ ಸರ್ಕಾರ ಬಂದ್ರೆ ಇದು ನೈತಿಕ ಪೊಲೀಸ್ಗಿರಿಗೆ ಮಾಡುವ ಮೇಲೆ ಕೇಸ್ಗಳನ್ನ ವಾಪಸ್ ಪಡಿತೀರಾ? ಇವ್ರು ಬಂದ್ರೆ ಏನೋ ಕೋಮುವಾದಿಗಳ ಮೇಲಿರುವಂತ ಕೇಸ್ಗಳನ್ನ ತೆಗಿತೀರಾ?
ಕೋಮುವಾದಿಗಳು.
ಕನ್ನಡ ಹೋರಾಟಗಾರರು ಏನು ಮಾಡಿದಾರ್ರಿ? ಈ ನೆಲ ಯಾರ್ದ್ರಿ? ಸರ್ಕಾರ ಯಾರ್ದು? ಕರ್ನಾಟಕ ಸರ್ಕಾರ ಕನ್ನಡ ಸರ್ಕಾರ ಆಗಿರ್ಬೇಕು. ಕನ್ನಡದ ಪರವಾಗಿ ಕೆಲಸ ಮಾಡ್ಬೇಕು, ಕನ್ನಡದ ಮಕ್ಕಳ ಪರವಾಗಿ ಕೆಲಸ ಮಾಡ್ಬೇಕು. ಎಲ್ಲಿದೆ ರೀ ನಮ್ಗೆ ಉದ್ಯೋಗ? ರೈತರಿಗೆ ಏನ್ ನೋಡ್ಕೊಂತ ಇದ್ದೀರಾ? ಸರಿಯಾಗಿ ನೀರಿಲ್ಲ, ಜಮೀನಿಲ್ಲ, ಕೆಲಸ ಇಲ್ಲ, ಉದ್ಯೋಗ ಇಲ್ಲ, ಕನ್ನಡ ಇಲ್ಲ. ಕೊನೆ ಪಕ್ಷ ಏರ್ಪೋರ್ಟ್ ಇಂದ ಬರುವಂತ ಮಾರ್ಗದಲ್ಲಿ ಹಾಕಿರ ಇಂಗ್ಲಿಷ್ ಅಲ್ಲಿ ನೀವು ಬಿಬಿಎಂಪಿ ಅವ್ರು ಹಾಕಿರೋದು ನೋಡಿದ್ರಾ?
ಹೌದು.
ಬೆಂಗಳೂರು, welcome to Bengaluru ಏನ್ ಹಾಕಿರ? ಕನ್ನಡ ಎಲ್ಲಿದೆ ಅಲ್ಲಿ? ಆ, ಆಮೇಲೆ ಇದಾಗ್ತಾರಲ್ಲ ಫ್ಲೆಕ್ಸ್ ಬೋರ್ಡ್, ಜಾಹೀರಾತು ಫಲಕಗಳು ನೂರಾರು ಅಡಿ ಹತ್ತಿರದಲ್ಲಿ ಹಾಕ್ತೀರಾ, ಒಂದೇ ಒಂದು ಕನ್ನಡ ನಾಮ ಫಲಕ ಇರಲ್ಲ. ತೆಗೆದಾಕ್ಸಿ ನೀವೇ ಮಾಡಿ ಆ ಕೆಲಸ, ನಾವ್ಯಾಕೆ ಮಾಡ್ಬೇಕು? ಅಂದ್ರೆ ಅಮಾಯಕರು ನಮ್ಮಿಂದ ನಿಮ್ಗೆ ಕನ್ನಡ ಹೋರಾಟಗಾರನ ಹೆಂಗ್ ಬೇಕಾದ್ರೂ ಬಗ್ಬಿಡಿಬೋದು, ಯಾವಾಗ ಬೇಕಾದ್ರೂ ಬಗ್ಬಿಡಿ, ಖಂಡಿತ ಸಾಧ್ಯ ಇಲ್ಲ. ಪೊಲೀಸರ ಲಾಟು, ಈ ಬೂಟು, ಕೇಸು, ಮೊಕದ್ದಮೆ ಬಂದಕ್ಕೂ ಸಹ ಎದೆ ಕೊಡ್ಲಿಕ್ಕೆ ನಾವು ಸಿದ್ಧವಾಗಿದ್ದೀವಿ. ಯಾವಾಗ ಬೇಕಾದ್ರೂ ಕನ್ನಡಕ್ಕಾಗಿ ಪ್ರಾಣ ಕೊಡ್ಲಿಕ್ಕೆ ಸಿದ್ಧವಾಗಿದ್ದೀವಿ. ಈ ಕೂಡಲೇ ಬಂಧಿತರನ್ನ ಬಿಡುಗಡೆ ಮಾಡ್ಬೇಕನ್ನುವಂತ ಒತ್ತಾಯವನ್ನ ಮಾಡ್ತಾ ಇದ್ದೀವಿ. ನೀವು ಕೇಸ್ ಹಾಕೋಗಿ ಯಾರು ಲೂಟಿಗೋರ್ನ ಹಾಕಿ, ನಿಮ್ ರಾಜಕಾರಣಿಗಳು ಎಷ್ಟು ಜನ ಲೂಟಿ ಹೊಡೆದವ್ರೆ, ಎಷ್ಟು ಜನ ಏನೇನ್ ಮಾಡಿದ್ದಾರೆ, ಡಕಾಯಿತಿ ಮಾಡಿದ್ದಾರೆ, ದರೋಡೆ ಅವ್ರನ್ನ ಹಾಕಿ ಕೇಸು. ಅಮಾಯಕ ಕಾರ್ಯಕರ್ತರ ಮೇಲೆ ಯಾಕಾಗ್ತೀರಾ? ಕನ್ನಡ ಪ್ರೀತಿಯಿಂದ ಎಲ್ಲಿಂದ ಬಂದವರು, ಬಸ್ ಚಾರ್ಜ್ ಇದೆಯೋ ಇಲ್ವೋ, ಊಟಕ್ಕಿದೆಯೋ ಇಲ್ವೋ, ಅವ್ರ ಬಗ್ಗೆ ಎಲ್ಲ ಚಿಂತನೆ ಮಾಡಿದಾರ?
ಎಷ್ಟು ಕೇಸ್ ಇದೆ ಹರೀಶ್ ನಮ್ಮ ಮೇಲೆ?
ಎಪ್ಪತ್ತೆಂಬತ್ತಕ್ಕೂ ಹೆಚ್ಚು ಕೇಸ್ಗಳಿವೆ.
ಹಾ, ದಿನನಿತ್ಯ ಕೋರ್ಟಿಗೆ ಹೋಗ್ತಾ ಇದೀವಿ, ಬಾಯಿ ಪಡ್ಕೊಂತಾ ಇದೀವಿ, ಕೇಸ್ ತೆಗೀರಿ ಕೇಸ್ ತೆಗೀರಿ ಅಂತ. ಬಿಜೆಪಿ ಮುಖ್ಯಮಂತ್ರಿ ಬೊಮ್ಮಾಯಿ ಅವರು ಅದೇನೋ ಹೇಳಿದ್ರು, ಸಿದ್ದರಾಮಯ್ಯನವರು ಕನ್ನಡದ ಪರವಾಗಿದ್ದಾರೆ, ತೆಗಿತಾರೆ ಅನ್ನೋ ಮನೋಭಾವನೆ ಇನ್ನೂ ಇಟ್ಕೊಂಡಿದೀವಿ, ಆಸೆ ಇಟ್ಕೊಂಡಿದೀವಿ. ಧರ್ಮ್ ಸಿಂಗ್ ಅವರು ಆವಾಗ ತೆಗೆದ್ರು. ಹಿಂದೆ ನಾವು ಮಸಿ ಬಡಿದ್ರೆ ನಮ್ಮ ಮೇಲೆ ದೇಶದ್ರೋಹದ ಕೇಸ್ ಹಾಕ್ತೀವಿ, ಕನ್ನಡ ಹೋರಾಟಗಾರ ದೇಶದ್ರೋಹಿಗಳ ಡಕಾಯಿತಿ ಕೇಸ್.
ಡಕಾಯಿತಿ ಕೇಸು ಡಕಾಯಿತಿ ಕೇಸು.
ಈ ಕೂಡಲೇ ಬಿಡುಗಡೆ ಮಾಡ್ಬೇಕನ್ನೋ ಒತ್ತಾಯವನ್ನು ಮಾಡ್ತಾ ಇದೀವಿ. ಎಲ್ಲ ಕನ್ನಡ ಸಂಘಟನೆಗಳು ಯಾರೇ ಇರ್ಬೋದು, ಕನ್ನಡದ ಹೋರಾಟ ಗಟ್ಟಿಯಾಗಿರ್ಬೇಕಾದ್ರೆ ನಾವೆಲ್ಲರೂ ಒಟ್ಟಿಗೆ ಬೆಂಗಳೂರು ನಗರದಲ್ಲಿ ಇನ್ನೊಮ್ಮೆ ನಾವು ಬೀದಿಗೆ ಇಳಿಲೇಬೇಕಾಗುತ್ತೆ. ಇವ್ರನ್ನೆಲ್ಲ ಬಿಡುಗಡೆ ಮಾಡಿಲ್ಲ ಅಂದ್ರೆ ಉಗ್ರವಾದಂತ ಹೋರಾಟ ಅಂತ ಖಂಡಿತವಾಗ್ಲೂ ಮಾಡೇ ಮಾಡ್ತೀವಿ.
ಸಮಯ ಕಮ್ಮಿ ಇದೆ, ಖುದ್ದಾಗಿ ಎಲ್ಲರಿಗೂ ಫೋನ್ ಮಾಡಿ ಹೇಳೋಕ್ಕಾಗಲ್ಲ.
ಹಾ, ಸಮಯ ಕಮ್ಮಿ ಇರೋದ್ರಿಂದ ಎಲ್ಲರೂ ಸಹ ಈ ಸಂದೇಶವನ್ನು ತಿಳ್ಕೊಂಡು ನಾಳೆ ವಸಂತ ನಗರ ಬ್ಯಾಡ್ಮಿಂಟನ್ ಕ್ಲಬ್ಗೆ ಹನ್ನೊಂದು ಗಂಟೆಗೆ ಬರ್ಬೇಕನ್ನೋ ಒಂದು ಒತ್ತಾಯವನ್ನು ಮಾಡ್ತಾ ಇದ್ದೀವಿ.
ವಸಂತ ನಗರ.
ನಮಸ್ಕಾರ.
ನಮಸ್ತೆ.